Sameer brother, ನಾನು ನಿಮ್ಮನ್ನ ಬಹು ವಚನದಲ್ಲೇ ಮಾತಾಡ್ತೀನಿ. ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು ಅದೇ ರೀತಿ ನಿಮ್ಮ ಥರ ಏಕವಚನ ಮಾತಾಡಲ್ಲ. ಜನಗಳು ನಿಮ್ಮ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ, ನಿಮಗೆ ಬೆಂಬಲ ಕೊಡ್ತಿದ್ದಾರೆ. ದಯವಿಟ್ಟು ಈ ಒಂದು ಬೆಂಬಲನ ತಪ್ಪು ಕೆಲಸಕ್ಕೆ ಉಪಯೋಗ ಮಾಡ್ಕೋಬೇಡಿ. ಇನ್ನೊಬ್ಬ ಕೆಟ್ಟವನು ಅಂತ ಬಿಂಬಿಸಕ್ಕೆ ನನ್ನ ಮೇಲೆ ಒಂದು ವಿಡಿಯೋ ಮಾಡಿದ್ಯಲ್ಲ ಗುರು ನೀನು. ಡಿ ವಿಗೆ ಹತ್ರ ಕೇಳ್ಬೋದಿತ್ತು ಅಂತ ಹೇಳ್ದಲ್ಲ, ಯಾಕೆ ಮಧು ಹತ್ರ ಕೇಳಿದ್ನಲ್ಲ? ಮಧುಗೆ ನೀನು ರಿಪ್ಲೈ ಮಾಡಿಲ್ಲ, ಇನ್ನು ಡಿ ವಿ ರಿಪ್ಲೈ ಮಾಡ್ತಿದ್ದ? ಮಧು ಹತ್ರ ನಾನು ಫೋನ್ ಮಾಡಿ ಸಮೀರ್ ನಂಬರ್ ಕೊಡಿ ಬ್ರದರ್, ನನಗೆ ಡೌಟ್ಗಳಿದ್ದಾವೆ, ಕ್ಲಾರಿಫಿಕೇಶನ್ ತೊಗೊಂಡು ನಾನು ಸಮೀರ್ ಪರವಾಗಿ ವಿಡಿಯೋ ಮಾಡ್ತೀನಿ, ಇದೇ ಮಾತು ಹೇಳಿರೋದು ನಾನು. ಅದನ್ನ ಪ್ರೂವ್ ಕೂಡ ಮಾಡ್ತೀನಿ ಬೇಕಾದ್ರೆ. ಈ ಥರ ವೀಡಿಯೋ ಮಾಡಿ ಅದಕ್ಕೆ ಮಧುರು ಹೇಳಿದ್ರು, ಇಲ್ಲ ಬ್ರೋ ಅವ್ರ ನಂಬರ್ ತುಂಬ ಕಾನ್ಫಿಡೆನ್ಷಿಯಲು, ನೀವೊಂದು ವಾಟ್ಸಪ್ ಮೆಸೇಜ್ ಕಳಿಸಿ ನನಗೆ, ನಾನು ಅದನ್ನು ಶೇರ್ ಮಾಡ್ತೀನಿ ಅಂತ ಹೇಳಿದ್ರು. ಅದಾಗಿ ಒಂದು ವಾರ ಆದಮೇಲೆ ನಾನು ವೀಡಿಯೋ ಮಾಡಿರೋದು. ಆ್ಯಂಡ್ ವೀಡಿಯೋ ಮಾಡೋಕ್ಕಿಂತ ಮುಂಚೆ ಮತ್ತೆ ನಾನು ಮಧುಗೆ ಫೋನ್ ಮಾಡಿ ಕೇಳಿದ್ದೀನಿ, ಏನಾದರೂ ಅಪ್ಡೇಟ್ ಬಂತಾ, ಸಮೀರ್ ಅವ್ರು ಏನಾದ್ರು ಹೇಳಿದ್ರ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಬ್ರೋ ನಾನು ಮಾತಾಡಿದೆ, ಸಮೀರ್ ಅವ್ರು ಹೇಳಿದ್ರು ಈ ವಿಷಯದಿಂದ ಅವರೇ ಸ್ವಲ್ಪ ಹಿಂದೆ ಒಳ್ಳೆ ಟ್ರೈ ಮಾಡ್ತಾರಂತೆ, ತುಂಬಾ ಕಷ್ಟ ಆಗ್ತಿದೆ ಅವರಿಗೆ, ಸೊ ಹಾಗಾಗಿ ಈ ವಿಚಾರ ಬಿಟ್ಬಿಡಿ ಇಲ್ಲೇ ಅಂತ ಹೇಳಿದ್ರು ಅಂತ ಮಧು ಅವ್ರು ಹೇಳಿದ್ರು. ಇದನ್ನ ಯಾಕೆ ಹೇಳಲ್ಲ ಜನತೆಗೆ ಜನತೆಗೆ ನೀನು? ನೀವು ಮಧು ಅವ್ರಿಗೆ ಬೇಕಾದ್ರೆ ನೀವು ಮಧು ಕೇಳಿ, ಜನಗಳೇ ನೀವು ಮಧು ಮೆಸೇಜ್ ಮಾಡಿ ಕೇಳಿ ಮಧು ಅವ್ರಿಗೆ. Soujanya ಪರವಾಗಿ ಹೋರಾಡೋಕ್ಕೆ ನನಗೆ ಪ್ರೂಫ್ಗಳು ಕೇಳ್ತಾ ಇದ್ರೆ ನೀನು ನನ್ನನ್ನೇ ಕೆಟ್ಟವನು ಅಂತ ತೋರಿಸ್ತಿದ್ದೀರಾ. ನೀನು ಪ್ರಪಗಂಡ ಮಾಡ್ತಿರೋದು ನೀನು, ನಾನಲ್ಲ. ಜನಗಳಿಗೆ ಪ್ರಪಗಂಡ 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 ಅಂತ ನಾನು ಕೆಟ್ಟದನ್ನ ಅಷ್ಟೊಂದು ಬಿಂಬಿಸ್ತಿದ್ದೀನಿ ನಾನು. ಇದುವರೆಗೂ ಒಂದು ಕಪ್ಪು ಚುಕ್ಕಿಲ್ದಲ್ಲೇ ನಾನು ಜೀವನ ಮಾಡ್ತಿರೋದು ನಾನು ಅಲ್ಲ ಗುರು. ನೀನು ನನ್ನೊಂದು ವೀಡಿಯೋದಲ್ಲಿ ನಾನು ಇನ್ಮೇಲೆ ವೀಡಿಯೋನೇ ಮಾಡಲ್ಲ ಅಂತ ಫಸ್ಟ್ ಡೇಟಲ್ಲಿ ಹೇಳಿದ್ದೀನಿ, ಅದನ್ನೇ ಇಟ್ಕೊಂಡು ನೆಕ್ಸ್ಟು ಮೊಬೈಲ್ದು ವೀಡಿಯೋ ಮಾಡ್ದ, ಪ್ರಮೋಷನ್ ಮಾಡ್ದ ಅಂತ ಹೇಳ್ದಲ್ಲ ಗುರು. ಒಬ್ಬ ನಾನೊಬ್ಬ ನೈತಿಕತೆ ಇಟ್ಕೊಂಡು, ಒಬ್ಬ ಎಥಿಕ್ಸ್ ಇಟ್ಕೊಂಡು ಜೀವನ ಮಾಡ್ತಿರೋದು. ನಾನು ಮೊಬೈಲ್ ವೀಡಿಯೋ ಮಾಡಿದ್ದೀನಿ ಹೊರತು, ಮೊಬೈಲ್ ಪ್ರಮೋಷನ್ ಮಾಡಿದ್ದೀನಿ ಹೊರತು ಯಾವುದೇ ರೀತಿಯಾದ betting apps, illegal betting apps ಅಥವಾ ಜ್ಯೋತಿಷಿದು ಪ್ರಮೋಷನ್ ಮಾಡಿಲ್ಲ ನಿಂತರ. ಆ್ಯಂಡ್ ಫಸ್ಟ್ ಏಡ್ ಕನ್ನಡಿಗಾಗೆ ನಾನು ಮಾತಾಡ್ಬಿಟ್ಟು ಕ್ಲಾರಿಫಿಕೇಶನ್ ತೊಗೊಂಡೆ ಅಂತಲ್ಲ, ನೀನು ನನಗೇನೇ ಫೋನ್ ಮಾಡೋದಿತ್ತಲ್ಲ. ನಾನು ಮಾಡಿ ವೀಡಿಯೋ ಮಾಡಿ ಒಂದು ವಾರ ಒಂದು ವಾರ ಎರಡು ವಾರ ಆದಮೇಲೆ ಫಸ್ಟ್ ಏಡ್ ಕನ್ನಡಿಗ ಅವ್ರು ವೀಡಿಯೋ ಮಾಡಿದ್ದು, ನೀನು ನನಗೇನೆ ಕೇಳ್ಬೋದಿತ್ತಲ್ಲ. ಯಾಕೆ ನನಗೆ ಇಂಪಾರ್ಟೆಂಟ್ ಅಲ್ವಾ ಅಷ್ಟೊಂದು? ಸರಿ, ನನಗೆ ಇಂಪಾರ್ಟೆಂಟ್ ಅಲ್ಲ, ಮತ್ತು ಇವಾಗ ನನ್ನ ಬಗ್ಗೆನೇ ಯಾಕೆ ವೀಡಿಯೋ ಮಾಡಿದ್ದೆ? ಮತ್ತೆ ತಪ್ಪು ನಿಮ್ಮಲ್ಲಿ ಉಟ್ಕೊಂಡು ಇಟ್ಕೊಂಡು ಹುಳುಗಳು ಇಟ್ಕೊಂಡು ನಿಮಗೆ ಉತ್ತರ ಕೊಡೋಕ್ಕಾಗಿಲ್ಲ ಅಂದ ಮಾತ್ರಕ್ಕೆ ಇನ್ನೊಬ್ಬ ಕೆಟ್ಟವನು ಅಂತ ಬಿಂಬಿಸ್ತಿದೆಯಲ್ಲ, ಇದಕ್ಕೆಲ್ಲ ಪ್ರಾಪರ್ ನಾನು ಉತ್ತರ ಕೊಡ್ತೀನಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.